ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವಾಗ ನೋಡ್ತಾ ಇದ್ದೀರಲ್ವ, ಇವತ್ತು ತಮ್ಮನೇಲಿ ನೋಡಿದರೆ ಗೊತ್ತಾಗಿರ್ತೈತಿ, ಇವತ್ತೊಂದು ಸಿಂಪಲ್ಲಾಗಿ ಆರಿ ವರ್ಕನ್ನು ನಾನು ಮಾಡ್ತಾಯಿದ್ದೀನಿ. ಹಾಗೆ ಸ್ಲೀವ್ ಡಿಸೈನ್ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಆಲ್ರೆಡಿ ವಿಡಿಯೋ ಒಳಗೆ ಇದೇ ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ನ ನಾನು ನಿಮ್ಮ ಜೊತೆ ವರ್ಕ್ ಮಾಡೋದು ಮತ್ತು ಯಾವ ರೀತಿಯಾಗಿ ಫೈನಲ್ ಲುಕ್ ಬಂದೈತಿ ವರ್ಕಿಂದ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಇವಾಗ ಫ್ರಂಟ್ ನೆಕ್ ಏನೈತಲ್ಲ, ಇದು ವರ್ಕ್ ಮಾಡೋದು ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ಸಿಂಪಲ್ಲಾಗಿ ಇದನ್ನು ಕೂಡ ಕಟ್ ವರ್ಕ್ ಡಿಸೈನ್ನ ಇಟ್ಬಿಟ್ಟು ಸಿಂಪಲ್ಲಾಗಿ ಈ ರೀತಿಯಾಗಿ ವರ್ಕ್ ಮಾಡಿದ್ದೀನಿ. ಹಾಗೆ ಸೈಡ್ ಏನೈತಲ್ಲ ಒಂದು ಸ್ವಲ್ಪ ಬುಟ್ಟಾನು ಕೂಡ ಈ ರೀತಿಯಾಗಿ ನಾನು ಫೈನಲ್ ಫ್ರಂಟ್ ನೆಕ್ ಈ ರೀತಿಯಾಗಿ ಬಂದೈತೆ ನೋಡ್ತಾ ಇರ್ಬೋದು. ಎರಡು ಲೈನ್ ಚೈನ್ ಸ್ಟಿಚ್ ಹಾಕಿಬಿಟ್ಟು ಆಮೇಲೆ ಚಮ್ಕಿ ಮತ್ತು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೀನಿ. ಹಾಗೆ ಇನ್ನು ಸ್ಲೀವ್ ಅಷ್ಟು ರೆಡಿ ಮಾಡಿದರೆ ಬ್ಲೌಸ್ ಕಂಪ್ಲೀಟ್ ಆಯಿತು. ಈ ಬ್ಲೌಸ್ ಕೂಡ ನಾನು ಇವಾಗ ಸ್ಟಿಚಿಂಗ್ ಮಾಡಿ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಟೈಮ್ ಫೈನಲ್ ಲುಕ್ ಬ್ಲೌಸಿಂದು ಯಾವ ರೀತಿಯಾಗಿ ಬಂದೈತಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ aari work ಮಾಡೋರಿದ್ದರೆ ಈ ಒಂದು ಅಂದಾಜಾಗಿ ಈ ಬ್ಲೌಸ್ಗೆ ಎಷ್ಟು ಅಮೌಂಟ್ನ ತೊಗೋಬೋದು ಅಂಥೇಳಿ ಕಮೆಂಟ್ ಕೂಡ ಮಾಡೋರಂತೆ. ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇನ್ನು ಏನಂದರೆ ಆ ವರ್ಕ್ ಬ್ಲೌಸ್ನ ನೀವು ಸ್ಟಿಚಿಂಗ್ ವಿಡಿಯೋನ ಹಾಕಿರಿ ಅಂತ ಹೇಳಿ ಕಮೆಂಟ್ ಕೂಡ ಮಾಡ್ಬೋದು. ಯಾಕಂತಂದ್ರೆ ನಾವು ವಿಡಿಯೋ ಮಾಡ್ಕೊಂಡಿಲ್ಲ. ಯಾಕಂತಂದ್ರೆ ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಇದು ಕೂಡ ಸ್ಲೀವ್ ಡಿಸೈನ್ ಮಾಡುವಾಗ ಒಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳಿದ್ವು, ಒಂದು ನಾಲ್ಕೈದು. ಸೊ ಮತ್ತು ಆ ಬೋಟ್ನೆಕ್ ಆ ಬ್ಲೌಸನ್ನು ಸ್ಟಿಚಿಂಗ್ ಮಾಡುವಾಗ ಅದು ಕೂಡ ಇವು ಇದ್ವು ಅಲ್ವಾ, ಹೀಗಾಗಿ ಎಲ್ಲ ಕೂಡಿ ಮೆಮೊರಿ ಫುಲ್ ಆಗುತ್ತೆ ಅಂಥೇಳಿ ನಾನು ಈ ಬ್ಲೌಸು ಸ್ಟಿಚಿಂಗನ್ನು ನಾನು ಹಾಕಿಲ್ಲ. ಯಾಕಂತಂದರೆ ಒಂದಿಷ್ಟು ವಿಡಿಯೋನ ಮಾಡ್ಕೊಂಡಿರ್ತೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗಂಗಿಲ್ಲ. ಹೆಂಗಂದ್ರೆ ಒಂದು ಸ್ವಲ್ಪ ಮನೆ ಕೆಲಸ ಆಗಿರ್ಬೋದು, ಹಾಗೆ ಅರ್ಜೆಂಟಾಗಿ ಯಾರಾದರೂ ಕಸ್ಟಮರ್ ಬಂದುಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ರಿ ಅಂತಂದರೆ ಸ್ಟಿಚಿಂಗ್ ಮಾಡ್ತಿರ್ತೀನಿ. ಈಗ ಯಾವಾಗಾದರೂ ಬಿಡುವು ಸಿಕ್ಕಿತ್ತು ಅಂತಂದರೆ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಹಲವಾರು ಬ್ಲೌಸ್ಗಳನ್ನ ನಾನು ಡಿಸೈನ್ ಬ್ಲೌಸ್ ಅದು ಸ್ಟಿಚಿಂಗ್ ಮಾಡಿರ್ತೀನಿ, ಬಟ್ ಆ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಖಂಡಿತಲೂ ಒಂದು ಏನಾದರೂ ಚಿಕ್ಕ ಪುಟ್ಟ ನನ್ನ ಟೈಮಿಂಗ್ಸ್ ಇತ್ತು ಅಂತಂದರೆ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ. ನೀವು ನೋಡ್ತಾ ಇದ್ರಲ್ಲ, ಬ್ಯಾಕ್ ನೆಕ್ ಡಿಸೈನ್ ಈ ರೀತಿಯಾಗಿ ಬಂದೈತಿ. ಆಮೇಲೆ ಫ್ರಂಟ್ ನೆಕ್ ಡಿಸೈನ್ನ ಆ ರೀತಿಯಾಗಿ ಮಾಡಿದ್ದೀನಿ.
ಆಲ್ರೆಡಿ ಇದೇ ರೀತಿಯಾಗಿ ಒಂದು ಬ್ಲೌಸ್ ವರ್ಕ್ ಮಾಡಿಬಿಟ್ಟು ನಾನು ಕಸ್ಟಮರ್ಗೆ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ನಿ. ಸೊ ಶಾರ್ಟ್ ವಿಡಿಯೋ ಒಳಗೆ ಅದನ್ನ ಅಪ್ಲೋಡ್ ಮಾಡಿದ್ನಿ ನಾನು. ಎಲ್ಲರೂ ಕೂಡ ತುಂಬ ಇಷ್ಟಪಟ್ರಿ. ಇದಾದ ನಂತರ ನೋಡ್ತಾ ಇರ್ಬೋದು, ಮಾರನೇ ದಿನ ಮಧ್ಯಾಹ್ನ ಟೈಮ್ದೊಳಗೆ ಈ ಸ್ಲೀವ್ನ ಒಂದು ಸೈಡ್ ಸ್ಲೀವ್ನ ರೆಡಿ ಮಾಡ್ಬೇಕಂತೇಳಿ ಏನೈತಲ್ಲ, ನಾನು ಕಂಟಿನ್ಯೂಸ್ ಆಗಿ ಏನು ವರ್ಕ್ ಮಾಡೋದಿಲ್ಲ. ಅಂದರೆ ಯಾವಾಗಲಾದರೂ ಟೈಮಿಂಗ್ ಸಿಕ್ಕಿತ್ತು ಅಂತಂದರೆ ಈ ರೀತಿಯಾಗಿ ಬಟ್ಟೆನ ಫಿಕ್ಸ್ ಮಾಡಿಬಿಟ್ಟಿರ್ತೀನಿ. ಟೈಮಿಂಗ್ ಸಿಗುತ್ತಲ್ಲ ಯಾವಾಗಲಾದರೂ, ಟೈಮಿಂಗ್ ಸಿಕ್ಕಾಗ ವರ್ಕ್ ಮಾಡೋದು. ಆಮೇಲೆ ಮತ್ತೇನಾದರೂ ಕೆಲಸ ಇತ್ತು ಅಂತಂದರೆ ಎತ್ತಿ ಇಟ್ಬಿಟ್ಟು ಮತ್ತು ಕೆಲಸನ ಕಂಪ್ಲೀಟ್ ಸ್ಟಾರ್ಟ್ ಮಾಡೋದು, ಈ ರೀತಿಯಾಗಿ ಮಾಡ್ತಿರ್ತೀನಿ. ಈ ಮಧ್ಯಾಹ್ನ ಟೈಮ್ದೊಳಗೆ ಏನೈತಲ್ಲ, ಇವಾಗ ಕಟ್ ವರ್ಕ್ ಶೇಪ್ನ ನಾನು ಒಂದು 2 ಲೈನ್ ಚೈನ್ ಸ್ಟಿಚ್ನ ಹಾಕಿದೆ. ಮತ್ತು ಲೆಂತ್ ಬಂದು 5.25 ಇಂಚನ್ನು ನಾನು ಲೆಂತ್ ತೊಗೊಂಡು ಈ ರೀತಿ ಕ್ರಾಸಾಗಿ ಮೊದಲಿಗೆ ಡ್ರಾ ಮಾಡಿಕೊಂಡು ಇಲ್ಲಿ ಕೂಡ 2 ಚೈನ್ ಸ್ಟಿಚ್ನ ಹಾಕಿದ್ದೀನಿ. ನಂತರ ಇವಾಗ ನೋಡ್ತಾ ಇರ್ಬೋದು, ನಾನು ಗ್ರೀನ್ ಕಲರ ಸಿಲ್ಕ್ ಥ್ರೆಡ್ನ ತೊಗೊಂಡು ಇವಾಗ ನಾನು ಚೈನ್ ಸ್ಟಿಚ್ನ ಹಾಕ್ತಾ ಇರೋದು. ಬಟ್ ಇಲ್ಲಿ ವಿಡಿಯೋ ಒಳಗೆ ಏನಿಂತಲ್ಲ ಎರಡೂ ಕೂಡ <laughs> ಗೋಲ್ಡನ್ ಕಲರ್ ಶೇಡಿಂಗ್ಗೆ ಕಾಣಿಸ್ತಾ ಇದೆ. ಬಟ್ ಇದು ನಾನು ಔಟ್ಲೈನ್ ಏನು ಕೊಟ್ಟಿದ್ನಲ್ಲ ಅದು ಗೋಲ್ಡನ್ ಕಲರ್ ಆ ಥ್ರೆಡ್ಡಿಂದ ಕೊಟ್ಟಿರೋದು. ಆಮೇಲೆ ಇವಾಗ ಸಿಲ್ಕ್ ಥ್ರೆಡ್ಡಿಂದ ನಾನು ಇವಾಗ ಚೈನ್ ಸ್ಟಿಚ್ನ ಮಧ್ಯದಲ್ಲಿ ಕೊಡ್ತಾಯಿದ್ದೀನಿ. ಹಾಗೆ ಮಧ್ಯದಲ್ಲಿ ಒಂದೊಂದು ಗೋಲ್ಡನ್ ಕಲರ್ ಬೀಡ್ಸ್ ಕೂಡ ಯೂಸ್ ಮಾಡಿದ್ದೀನಿ. ಇದು ಫೈನಲ್ ಬ್ಲೌಸ್ ಫೈನಲ್ ಆದ ನಂತರ ವರ್ಕ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇದು ರೆಡ್ ಕಲರ್ ಬ್ಲೌಸ್ ಇದೆ, ಬಟ್ ಇದರಲ್ಲಿ ಪಿಂಕ್ ಕಲರ್ ರೀತಿ ಕಾಣಿಸ್ತಾ ಇದೆ, ಬಟ್ ರೆಡ್ ಕಲರ್ ಬ್ಲೌಸ್ ಇದು. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಏನೈತಲ್ಲ ನಾವು ಫಾಸ್ಟಾಗಿ ವರ್ಕ್ ಮಾಡ್ಬೋದು. ಇವತ್ತೇನೈತಲ್ಲ ಈ ರೀತಿಯಾಗಿ ನಾನು ಒಂದು ಫುಲ್ ಸ್ಲೀವ್ನ ನಾನು ರೆಡಿ ಮಾಡೀನಿ. ಹಾಗೆ ಮಾರನೇ ದಿನ ಅಂತೇನಿಲ್ಲ, ಒಂದು ದಿನ ಒಂದು ಸ್ಲೀವ್, 2 ದಿನ 2 ಸ್ಲೀವ್ ಮಾಡಬೇಕಾದ್ರೆ 2 ದಿನ ಟೈಮಿಂಗ್ ತೊಗೊಂಡಿದ್ದೆ. ಅದು ಮಧ್ಯಾಹ್ನ ಟೈಮ್ದೊಳಗೆ ಒಂದು 2-3 ಗಂಟೆ ಈ ರೀತಿಯಾಗಿ ತೊಗೊಂಡಿದ್ದೀನಿ. ವರ್ಕ್ ಕೂಡ ತುಂಬಾ ಚೆನ್ನಾಗಿ ಬಂತು. ಸಿಂಪಲ್ಲಾಗಿ ಒಂದಿಷ್ಟು ವರ್ಕ್ ಮಾಡಿದ್ದೀನಿ. ಅಂದರೆ ಪ್ರಾಕ್ಟೀಸ್ ತುಂಬ ಅಂದ್ರೆ ಜಾಸ್ತಿ ಕಸ್ಟಮರ್ ಬ್ಲೌಸ್ ಸ್ಟಾರ್ಟ್ ಆದ ನಂತರ ವರ್ಕ್ ಮಾಡಿ ಮಾಡಿ ನಮಗೆ ಕೈ ಕುತ್ಕೊಳ್ತು ಅಂದರೆ ಫಾಸ್ಟಾಗಿ ನಾವು ರೊಟೇಟ್ ಇದು ಆರಿ ವರ್ಕ್ ಏನು ಸೂಜಿ ಇರ್ತಲ್ಲ ರೊಟೇಟ್ ಮಾಡಲಿಕ್ಕೆ ನಮಗೆ ಬಂತು ಅಂತಂದರೆ ನಾವು ಫಾಸ್ಟಾಗಿ ಮಾಡ್ಬೋದು. ಇವಾಗ ನಾನು ಜಾಸ್ತಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ವರ್ಕ್ ಏನೈತಲ್ಲ ಸ್ಲೋ ಆಗಿ ನಾನು ವರ್ಕ್ ಮಾಡ್ತೀನಿ ಅಂತ ಹೇಳ್ಬೋದು. ಆದರೆ ಏನೈತಲ್ಲ ಫಿನಿಶಿಂಗ್ ಅಂತೂ ತುಂಬ ನೀಟಾಗಿ ಬಂದಿತ್ತು. ಯಾಕಂತಂದರೆ ಇವು ನಾನು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ವರ್ಕ್ ಏನೈತಲ್ಲ ನೀಟಾಗಿ ಬರಬೇಕನ್ನೋದು ನಂದು ಆಸೆ. ಹೀಗಾಗಿ ಎಲ್ಲ ರೀತಿ. ಇನ್ನೊಂದು ಏನಂತಂದರೆ ಜರ್ದೋಸೆನ ನಾನು ಪರ್ಫೆಕ್ಟಾಗಿ ಬರಬೇಕು, ಆ ರೀತಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಬಟ್ ಲೀಪ್ ಡಿಸೈನು ಒಂದು 2-3 ಲೀಪ್ ನಾನು ನಿನ್ನೆ ದಿನ ಪ್ರಾಕ್ಟೀಸ್ ಮಾಡಿದೆ. ಬಟ್ ಒಂದಿಷ್ಟು ಇನ್ನೂ ಬ್ಲೌಸ್ಗಳು ಪೆಂಡಿಂಗ್ ಅದಾವ, ಸ್ಟಿಚಿಂಗ್ ಮಾಡೋದಿರ್ತೈತಿ. ಹೀಗಾಗಿ ನನಗೆ ಆರಿ ವರ್ಕ್ ಪ್ರಾಕ್ಟೀಸ್ಗೆ ನನಗೆ ಟೈಮಿಂಗ್ ಕೊಡ್ಲಿಕ್ಕೆ ಆಗ್ತಾಯಿಲ್ಲ. ಹೀಗಾಗಿ ಅದು ಒಂದು ಬ್ರೈಡಲ್ ವರ್ಕನ್ನು ಇದೇ ಒಂದು ಕಲರ್ ಇರ್ತಕ್ಕ ಇನ್ನೊಂದು ಬ್ಲೌಸ್ ಐತಿ, ಇನ್ನೊಂದು ಸಾರಿ ಒಳಗಿನ ಬ್ಲೌಸ್ ಐತಿ. ಅದನ್ನು ಬ್ರೈಡಲ್ ವರ್ಕನ್ನು ಸಿಂಪಲ್ ಬೋಟ್ ನೆಕ್ ಇಟ್ಟು ಬ್ರೈಡಲ್ ವರ್ಕ್ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ವರ್ಕ್ ಮಾಡೋಕ್ಕಿಂತ ಮುಂಚೆ ಅದ್ರೊಳಗೆ ಜರ್ದೋಸೆನ ಯೂಸ್ ಮಾಡಿಬಿಟ್ಟು ವರ್ಕ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ. ಅದನ್ನ ಅದಕ್ಕಿಂತ ಮುಂಚೆನೇ ಒಂದು ಅದಕ್ಕೆ ಏನೇನು ಪ್ರಿಪ್ರೇಷನ್ ಬೇಕಲ್ಲ ಎಲ್ಲ ಪ್ರಾಕ್ಟೀಸ್ ಕೂಡ ಮಾಡ್ಲಾಕತ್ತೀನಿ. ಸ್ವಲ್ಪ ದಿನ ಮಧ್ಯಾಹ್ನ ಒಳಗೆ ಯಾವಾಗಲೂ ಟೈಮ್ ಇತ್ತು ಅಂತಂದ್ರೆ ಅದನ್ನ ಪ್ರಾಕ್ಟೀಸ್ ಮಾಡಿ ವರ್ಕನ್ನು ಒಂದು ಯಾವುದಾದ್ರೂ ಡಿಸೈನ್, ಓನ್ ಡಿಸೈನ್ ಆಗಿರ್ಬೋದು, ಡ್ರಾ ಮಾಡಿಕೊಂಡು ಅದನ್ನ ಒಂದು ಡಿಸೈನ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಎಲ್ಲ ಕೂಡ ಇವಾಗ ಇಷ್ಟು ದಿನ ವರ್ಕ್ ಮಾಡಿರ್ತಕ್ಕಂಥ ಬ್ಲೌಸ್ ಎಲ್ಲ ಕೂಡ ರೌಂಡ್ ನೆಕ್ ಇಟ್ಟು ಕಟ್ ವರ್ಕ್ ಶೇಪು ಈ ರೀತಿಯಾಗಿ ನಾನು ವರ್ಕನ್ನು ಮಾಡಿದ್ನಿ. ಇನ್ನೇನೈತಲ್ಲ ಫೈನಲ್ ಲುಕ್ ನೋಡ್ಲಾತಿರ್ಬೋದು ನೀವು. ಈ ರೀತಿಯಾಗಿ ವರ್ಕ್ ಬಂದೈತಿ ಸಿಂಪಲಾಗಿ. ಇನ್ನೂ ಮಧ್ಯದೊಳಗೆ ಏನೈತಲ್ಲ ಲೀಪ್ ಡಿಸೈನ್ನ ನಾನು ಮಾಡಿದ್ದೀನಿ. ಇವಾಗ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ, ಸೊ ವಿಡಿಯೋ ಮಾಡ್ಲಾಕತ್ತಿದ್ನಿ. ಸೊ ಈ ವರ್ಕ್ ಯಾವ ರೀತಿಯಾಗಿ ಬಂತು ಅಂಥೇಳಿ ಕಮೆಂಟ್ ಮಾಡಲಿ ಹೇಳ್ರಿ. ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರೊಳಗೆ ಏನೈತಲ್ಲ ಜಾಸ್ತಿ ಟೈಲರಿಂಗ್ ಬಗ್ಗೆನೇ ತಿಳಿಸ್ಕೊಡ್ಲಕ್ಕ ಟ್ರೈ ಮಾಡ್ತೀನಿ. ಹಾಗೆ ಯಾವುದಾದ್ರೂ ಆರಿ ವರ್ಕ್ ಮಾಡಿದರೆ ಮತ್ತು ಆರಿ ವರ್ಕ್ ಬಗ್ಗೆ ಒಂದಿಷ್ಟು ಟಿಪ್ಸು ನನಗೆ ಗೊತ್ತಿದ್ದಷ್ಟು ಟೈಲರಿಂಗಲ್ಲಿ ಆಗಿರ್ಬೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀನಿ. ಹಾಗೆ ಇವಾಗ ನಾನು ಚಾನಲ್ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಅಂತಂದರೆ ಟೈಲರಿಂಗ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಮೊದಲಿಗೆ ಇವಾಗ ಒಂದು 3-4 ವರ್ಷದ ಹಿಂದ್ಗಡೆ ಏನೈತಲ್ಲ ಹಲವಾರು ವಿಡಿಯೋಗಳು ನೋಡಿಬಿಟ್ಟು ಏನಾದರೂ ಬರಲಿಲ್ಲ ಅಂತಂದರೆ ವಿಡಿಯೋಸ್ ನೋಡಿಬಿಟ್ಟು ನಾನು ಬ್ಲೌಸಸ್ನ ಸ್ಟಿಚಿಂಗ್ ಮಾಡ್ತಿದ್ನಲ್ಲ. ಹೀಗಾಗಿ ನಾನು ಸ್ಟಿಚಿಂಗ್ ಮಾಡಿರ್ತಕ್ಕಂತಹ ಒಂದು ಬ್ಲೌಸ್ಗಳಾಗಿರ್ಬೋದು ವಿಡಿಯೋ ಮಾಡಿ ಹಾಕಬಾರ್ದು ಯಾಕೆ ಅಂಥೇಳಿ ನನಗೆ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಐಡಿಯಾ ಬಂದಿರೋದೇ ನಂದು ಟೈಲರಿಂಗಿಂದ ಅಂತ ಹೇಳ್ಬೋದು. ಹೀಗಾಗಿ ಮೇನ್ ಚಾನಲ್ ಸ್ಟಾರ್ಟ್ ಮಾಡಲಿಕ್ಕೆ ಸ್ಫೂರ್ತಿ ಅಂತಂದರೆ ಟೈಲರಿಂಗ. ಹೀಗಾಗಿ ಇದ್ರ ಜೊತೆ ಇವಾಗ ವರ್ಕ್ ಕೂಡ ಮಾಡ್ತಾಯಿದ್ದೀನಿ. ನನಗೆ ಈ ವರ್ಕ್ ಅಂತೂ ತುಂಬಾ ಇಷ್ಟ ಆಯಿತು, ಸಿಂಪಲ್ ಈ ರೀತಿಯಾಗಿ. ಹಾಗೆ ಇನ್ನೂ ಒಂದು ಬ್ಲೌಸ್ ಇದೇ ರೀತಿಯಾಗಿ ಶಾರ್ಟ್ ಸ್ಲೀವ್ನ ಇಟ್ಬಿಟ್ಟು ನೆಟ್ನ ಯೂಸ್ ಮಾಡಿಬಿಟ್ಟು ವರ್ಕ್ ಮಾಡಿದ್ದೀನಿ. ಇವಾಗ ಲಿಪ್ ಡಿಸೈನ್ ಅದೆಲ್ಲ ಕಂಪ್ಲೀಟ್ ಆದ ನಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಡಿಸೈನ್ ಆ ರೀತಿಯಾಗಿ ಬಂದೈತೆ ಅಂತ ಹೇಳಿ. ನನಗಂತೂ ಪರ್ಸ್ನಲ್ಲಾಗಿದು ತುಂಬಾ ಇಷ್ಟ ಆಯಿತು. ಸೊ ಇದೇ ರೀತಿಯಾಗಿ ತುಂಬ ದಿನ ಆಯಿತು ಈ ಒಂದು ಸ್ಯಾರಿ ತೊಗೊಂಡು ಬಂದು, ಏನಾದರೂ 7 ತಿಂಗಳಾಯಿತು. ಬಟ್ ಬ್ಲೌಸ್ ವರ್ಕ್ ಮಾಡಿ ಸ್ಯಾರಿನ ವೇರ್ ಮಾಡಬೇಕಂತ ಹೇಳಿ ನಾನು ಇನ್ನೂ ಸ್ಯಾರಿ ಕೂಡ ಓಪನ್ ಮಾಡಿಲ್ಲ. ಅದಕ್ಕೂ ಕೂಡ ಕುಚ್ಚು ಕಟ್ಟಬೇಕು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಿಂಪಲಾಗಿ ಯಾವುದಾದ್ರೂ ಒಂದು ಕುಚ್ಚು ಕಟ್ಟಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಬೋಟ್ ನೆಕ್ ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಬ್ಲೌಸ್ ವಿಡಿಯೋನ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಆ ವಿಡಿಯೋನ ನೋಡ್ಕೊಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಕೂಡ thank you so much.